ಹದಿನೈದು ಎಕರೆ ಹೊಲಕ್ಕೆ ವರ್ಷ ಒಂದೊಂದು ಹೊಲಕ್ಕೆ ತುಂಬಿಸ್ಕೊಂಡು ಹೋಗ್ತೀವಿ. ವರ್ಷ ಒಂದ್ ಹಾ, ವರ್ಷ ಒಂದೊಂದು ಎಕರೆ, ಎರಡ್ ಎಕರೆ, ಮೂರ್ ಎಕರೆ ಹಾಕೊಂಡು ಹೋಗ್ತೀವಿ.
ಹದಿನೈದು ಎಕರೆ ಹೊಲಕ್ಕೆ ರೀ?
ನಾನು ಹೊಲಕ್ಕ ನಾಳೆ ನಾನು ಗೊಬ್ಬರ ತಗೊಳ್ಳೋದು ಕಮ್ಮಿ ಆಗತ್ತೆ, ಹೊಲ ಕೊಳ್ಳೋದು ಕಮ್ಮಿ ಆಗತ್ತ.
ಹ್ಮ್ ಹ್ಮ್
ಅದ್ರಲ್ಲಿದ್ದ ನಮಗ ಡಬಲ್ ಪೀಕ್ ಬೆಳ್ದಂಗ್ ಬೆಳಿತೀನಿ ನಾನು.
ಹ್ಮ್
ಸ್ವಲ್ಪ ಹೊಲದೊಳಗನ ಈ ಗೊಬ್ಬರ ಹಾಕಿನಿ ಅಂದ್ರೆ ಡಬಲ್ ಪೀಕ್ ಬೆಳ್ದಂಗ್ ಬೆಳಿತೀನಿ.
ಅಂದ್ರ ನೀವು ಹೊಲಕ್ಕ ಸಗಣಿ ಸಲುವಾಗಿ ಎಮ್ಮೆ ಸಾಕಾಣಿಕೆ ಮಾಡ್ತೀರಾ ಏನ್ ಆದಾಯ ಸಲುವಾಗಿ ಮಾಡ್ತೀರಾ?
ಹಾ, ಆದಾಯನು ಬಂತು. ನನ್ನ ಹೊಲದ ಮೇನ್ ಹೊಲಕ್ಕ ನನಗ ಗೊಬ್ಬರ ಅಲ್ಲಿ ಅನ್ನೋದಕ್ಕೆ ಬಹಳ ಇಂಪಾರ್ಟೆಂಟ್ ಮಾಡ್ತೀವಿ ನಾವು.
ಹ್ಮ್
ಹೊಳ್ಳಿ ನನಗ ಹೊಲದ್ದು ಏನೈತ್ರಿ ಅಮೌಂಟು ನನಗ ಸಿಕ್ಬಿಡುತ್ತ.
ಹ್ಮ್
ಇದ್ರದ್ದು ಏನೈತ್ರಿ ನನ್ನ ಕಾಳಿನ ಖರ್ಚು ಎಲ್ಲಾ ಖರ್ಚು ಹೋಗಿ ನನ್ನ ಮನ್ತನ ಖರ್ಚುನು ಹೋಗುತ್ತ.
ಹ್ಮ್
ಹೊಲದ ದೊಡ್ಡ ಅಮೌಂಟ್ ನನಗ ಹಂಗ ಉಳ್ಕೊಂತ ಬಂದ್ಬಿಟ್ಟೈತಿ. ಅದ ನನಗ ಉಳಿತೈತ್ರಿ.
ಹ್ಮ್ ಹೊಲದ ಡೆಡ್ ಅಮೌಂಟ್ ಹಂಗ ಉಳ್ದ ಇದೆ. ಹ್ಮ್
ಇದು ನನ್ನ ಮನ್ತನ ಖರ್ಚು ತೆಗೆದು ಆಳಿನ ಹೋಳಿನ ಖರ್ಚು ತೆಗೆದು ಉಳಿತೈತಿ.
ಹ್ಮ್ ಹ್ಮ್
ಅದ್ರ ಸಂಬಂಧ ನನಗ ಅನುಕೂಲ ಅನ್ಸಿಬಿಟ್ಟೈತಿ ಅದು.
ಹ್ಮ್
ಹಂಗ ಮೊದಲು ಒಂದ್ ಎಮ್ಮಿಲಿದ್ದ ನಮ್ಮ ಇಷ್ಟೆಲ್ಲಾ ಮಾಡ್ಕೊಂತ ಬಂದೀವ್ರಿ ನಾವು.
ಒಂದ್ ಎಮ್ಮೆಲಿದ್ದ
ಒಂದ್ ಎಮ್ಮಿಲಿದ್ದ ರೀ ಇಷ್ಟು, ನಾವೇನ್ ಬಾಳ ಇದ್ದಿದ್ದಿಲ್ಲ ಏನಿಲ್ಲ.
ಹ್ಮ್
ಒಂದ್ ಎಮ್ಮಿಲಿದ್ದ ಇವು ನಮ್ಮ ಇಪ್ಪತ್ತದವ್ರಿ, ನಮ್ ತಮ್ಮನು ಒಂದ್ ಇಪ್ಪತ್ತದವು ಅಲ್ರಿ. ಒಂದ್ ತಾಸ್ ಹಿಂಡದಾಗತ್ತ.
ಒಂದು ತಾಸು ಸರ್.
ಇಬ್ರು ನಾವು ನಮ್ಮ ಹೆಣ್ಮಕ್ಳು ನಾವು ಕೂಡ ಹಿಂಡ್ಕೊಂತೀವಿ.
ಹ್ಮ್ ಹ್ಮ್
ಒಂದ್ ತಾಸ ಆಗತ್ತ, ಎರಡ್ ತಾಸ್ ಕೊಡಾಕ ಹತ್ತು ಗಂಟೆಗ್ ಮುಗಿತೈತ್ರಿ. ಮೊದಲು ಒಂದ್ ಎಮ್ಮಿಲಿದ್ದ ನಮ್ಮ ಇಷ್ಟೆಲ್ಲಾ ಮಾಡ್ಕೊಂತ ಬಂದೀವ್ರಿ ನಾವು.
ಒಂದ್ ಎಮ್ಮೆಲಿದ್ದ
ಒಂದ್ ಎಮ್ಮಿಲಿದ್ದ ರೀ ಇಷ್ಟು, ನಾವೇನ್ ಬಾಳ ಇದ್ದಿದ್ದಿಲ್ಲ ಏನಿಲ್ಲ.
ಹ್ಮ್
ಒಂದ್ ಎಮ್ಮಿಲಿದ್ದ ಇವು ನಮ್ಮ ಇಪ್ಪತ್ತದವ್ರಿ, ನಮ್ ತಮ್ಮನು ಒಂದ್ ಇಪ್ಪತ್ತದವು.
ಒಂದು ತಾಸು ಹಿಂಡಾಕ
ಹ್ಞೂ, ಒಂದ್ ಎರಡ್ ತಾಸ್ ಕೊಡಾದ್ರಿ.
ಅಂದ್ರ ಮನೆ ಮನೆಗೆ ಹಾಲು ಕೊಡ್ತೀರಿ.
ಹಾ, ಹಾಲು ಕೊಟ್ಟು ಬಿಡ್ತೀವಿ.
ಎಷ್ಟ್ ಲೀಟರ್ ಹಾಲು ಹಿಂಡ್ತೀರಿ, ಎಷ್ಟ್ ಲೀಟರ್ ಕೊಡ್ತೀರಿ?
ನಮ್ಮ ಡೈಲಿ ಒಂದು ಹೆಚ್ಚು ಕಮ್ಮಿ ಈಗ ಆರ್ ಎಮ್ ಹಿಂಡ್ತಾವು, ಇಪ್ಪತ್ತು ಲೀಟರ್ ಆಗತ್ತೆ.
ಇಪ್ಪತ್ತು ಲೀಟರ್.
ನಾವು ಅರವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ತೀವ್ರಿ. ಇದ್ದಿದ್ದು ಹೇಳ್ಬೇಕಂದ್ರ ಅರವತ್ತು ರೂಪಾಯಿಕ ಪ್ಯೂರ್ ಆಗಿ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಒಂದ್ ಸ್ವಲ್ಪ ತಗೊಳಾರು ಎಲ್ಲಾರು ಒಂದ ಸೇಮ್ ಇರೋದಿಲ್ಲ. ಆ ಅಂತವ್ರಿಗೆ ಏನ್ ಮಾಡ್ತೀವ್ರಿ, ಒಂದ್ ಸ್ವಲ್ಪ ಇದು ಗಂಗಮ್ಮನ ಮಿಕ್ಸ್ ಮಾಡಿ ನಲ್ವತ್ತು ರೂಪಾಯಿಗೆ ಹಾಕ್ತಿವಿ.
ಹ್ಮ್ ಚಿಗುಕ್ತನ ಮಾಡಿರ್ತಾರೆ.
ಮತ್ತೆ ಇದ್ದಿದ್ದ ಹೇಳ್ಬೇಕು.
ಇಲ್ಲ, ಮತ್ತ ಅವ್ರ ಅವ್ರ ಹೆಂಗ್ ಇರ್ತಾರ ಹಂಗ ನೀವ್ ಆಗ್ಬಿಟ್ರಿ ಈಗ.
ಹಾ, ಹಂಗ್ರಿ ಪಾರ್ಟಿ ಹಂಗಿರುತ್ತೆ, ಹಂಗ ಹೋಗ್ತೀವಿ ನಾವು.
ಹಾ, ಅವ್ರ ಜೊತೆ ನಾವು ಹೊಂದ್ಕೊಬೇಕು.
ಹಾ, ಹೊಂದ್ಕೋಬೇಕಲ್ರಿ. ಅವ್ರು ಅರವತ್ತು ರೂಪಾಯಿಗೆ ತಗೊಳಾರ ಸುಮ್ನೆ ತಗೊಂಡ್ಬಿಡ್ತಾರ.
ಹ್ಮ್
ತಗೊಳಾರ ಅರವತ್ತೈದು ರೂಪಾಯಿಗೂ ಕೊಡ್ತೀನ್ರಿ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ಗದಗ ತಾಲೂಕಿನ ನರಸಾಪುರ ಗ್ರಾಮದಲ್ಲಿದ್ದೀನಿ. ಇಲ್ಲಿ ನೋಡ್ಬೋದು, ನಾವು ಈ ಕಡೆ ಹೋದ್ರೆ ಗದಗ ಬೆಟಗೇರಿ, ಮತ್ತು ಈ ಕಡೆ ಬಲಗಡೆ ಹೋದ್ರೆ ನಾವು ರೋಣ ರಸ್ತೆನ ನೋಡ್ಬೋದು. ಈ ರಸ್ತೆ ಅವರು ಮುಂದಿರೋದು ಅವ್ರ ಮನೆ ಐತಿ. ಈ ಜಾಗದಲ್ಲಿ ಅವ್ರು ಸುಮಾರು ಇಪ್ಪತ್ತು ಎಮ್ಮೆ, ಅಣ್ಣ ತಮ್ಮ ಅಂದ್ರೆ ಅಣ್ಣ ಒಂದು ಇಪ್ಪತ್ತು ಎಮ್ಮೆ ಸಾಕಾಣಿಕೆ ಮಾಡಿದ್ರೆ ತಮ್ಮನ ಇಪ್ಪತ್ತು ಎಮ್ಮೆ ಸಾಕಾಣಿಕೆ ಮಾಡ್ಕೊಂಡಾರ. ಈ ಎಮ್ಮೆಗಳು ಬ ಅವರು ಅಂದ್ರೆ ಅವರು ತಾಯಿ ತಂದೆ ಅಜ್ಜ ಅಮ್ಮನ ಕಾಲದಿಂದ ನಾವು ಎಮ್ಮೆ ಸಾಕಾಣಿಕೆ ಮಾಡ್ಕೊಂಡ್ ಬರೋದು ನಮ್ದು ಕಾಯಕ ಅಂತ ಹೇಳ್ತಾರೆ. ಅವ್ರ ಜೊತೆಗೆ ಇದ್ರ ಜೊತೆಗೆ ಅವರು ಹೊಲನ ಅವರು ಪ್ರಮುಖವಾಗಿ ಅವರು ಉಳುಮೆ ಮಾಡ್ತಾರೆ. ಅದು ಉಪಕಸಬಾಗಿ ಉಪಕಸಬು. ಅವರು ಬೆಣ್ಣೆ ನಾವು ಮಾರಾಟ ಮಾಡಲ್ಲ, ಯಾಕಂದ್ರೆ ನಮ್ಗೆ ಅದು ಮತ್ತೆ ಸ್ವ ಡಬಲ್ ಬದುಕು, ಬರೀ ನಾವು ಹಾಲು ಮಾರಾಟ ಮಾಡ್ತಂತಾರ. ಅವರ ಇವು ಈ ಎಮ್ಮೆ ಸಾಕಾಣಿಕೆ ಯಾವ ರೀತಿ ಐತೆ ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ರೀ, ನಮ್ಮ ಹೆಸರು ಶ್ರೀಕಾಂತ್ ಹನುಮಂತಪ್ಪ ಗದಗಿನ ಅಂತಾರಿ.
ಹಾಂ ರೀ.
ನಾವು ಹೈನುಗಾರಿಕೆ ಮತ್ತು ಕೃಷಿ ಹೊಲದಿಂದ ಉತ್ಪ ಇದನ್ ಮಾಡ್ಕೊಂಡ ಇದೀವ್ರಿ.
ಹಾಂ, ಜೀವನೋಪಯೋಗ ರೀ.
ಹ್ಮ್ ಉಪಯೋಗ ಜಮೀನ್ಲಿದ್ದ.
ಇದು ನಿಮ್ದು ಉಪಕಸಬು.
ಉಪಕಸಬರಿ.
ಜಮೀನ್ ಎಷ್ಟೈತೆ?
ಜಮೀನ್ ಒಂದು ಹದಿನೈದು ಎಕರೆ ಐತ್ರಿ.
ಹದಿನೈದು ಎಕರೆ.
ಹ್ಮ್
ಹದಿನೈದು ಎಕರೆ ಜಮೀನು ಇಟ್ಕೊಂಡು ನೀವು ಎಮ್ಮೆ ಸಾಕಾಣಿಕೆ.
ಎಮ್ಮಿ ಇದೆ ಮಾಡ್ಕೊತ.
ಎಷ್ಟು ಅದಾರ ಎಮ್ಮೆ?
ಎಮ್ಮಿ ಒಂದು ಹದಿನೆಂಟು ಅದಾವ್ರಿ.
ಹದಿನೆಂಟು ಎಮ್ಮಿಗ.
ಹ್ಞೂ ರೀ.
ಹ್ಮ್ ಅವ್ನ ಹೆಂಗ್ ಸಾಕಾಣಿಕೆ ಮಾಡ್ತೀರಿ?
ಅವು ನಮ್ಮ ಕೆ ಹೊಲದನ್ನು ಹೊಟ್ಟೆ ಮೇವು ಬರ್ತ್ರಿ, ಅದನ್ನು ಮಾಡ್ಕೊಂಡಕ್ಕೆ ಅದ್ರದ್ದು ಎಲ್ಲ ಬ ಮೇವು ಒಟ್ಕೊಂಡು ಮತ್ತು ಹೊರಗಡೆ ಒಂದ್ ಸ್ವಲ್ಪ ಅಡ್ಡಾಡಿಸ್ಕೊಂಡು ಮಾಡ್ಕೊಂಡ್ ಅದೀವ್ರಿ.
ಹಾಂ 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 ರೀ. ಹ್ಮ್ ಅಲ್ರಿ, ಈಗ ಒಂದು ಎಮ್ಮೆ ಸಾಕಾಣಿಕೆ ಮಾಡ್ಬೇಕಪ್ಪ ಅಂದ್ರೆ ಭಾಳ ಕಷ್ಟ.
ಕಷ್ಟ ಐತ್ರಿ, ಜಗ್ಗ ಕಷ್ಟ ಐತಿ.
ಹ್ಮ್
ಆದ್ರ ಅದ್ರ ತಕ್ಕಂತೆ ಉತ್ಪನ್ನನ ಐತ್ರಿ. ಆದ್ರ ಶ್ರಮ ಬಾಳ ಪಡ್ಬೇಕು ಅದ್ರೊಳಗ.
ಹ್ಮ್
ಬಾಳ ದುಡ್ಕೊಂಡ್ವಿ ಅಂದ್ರ ಐತಿ.
ಹ್ಮ್
ಗ ಗಲೀಜ್ತನ ಮಾಡ್ಕೊಳ್ಳೋದು, ಅದು ವಕ್ರಿಕೆ ಮಾಡ್ಕೊಳ್ಳೋದು ಮಾಡ್ಕೊಳಂಗಿಲ್ಲ.
ಹ್ಮ್
ಅದನ್ನೆಲ್ಲ ಸ್ವಚ್ಛಗ ಅವನ್ನ ಹಿಂಡುದು, ಟೈಮ್ ಸೇರಿ ಇದನ್ನ ಮಾಡೋದು ಮಾಡ್ಕೋಬೇಕು.
ಹ್ಮ್
ಮತ್ತ್ ಹೊಳ್ಳಿ ಅವನ್ನ ಹಾಲು ಹಾಕಿ ಬರ್ಬೇಕು.
ಹ್ಮ್
ಅವನ್ನೆಲ್ಲ ಮಾಡಿದ್ಮ್ಯಾಲ ನಮಗ ಲಾಭ ಆಗತ್ತೆ.
ಹ್ಮ್
ಮತ್ತ್ ಹೊಳ್ಳಿ ನಮಗ ಒಂದೊಂದು ಬಾಳ ಉಪಯೋಗ ಐತಿ ಅಂದ್ರ ಅದ್ರಲ್ಲಿದ್ದ ಗೊಬ್ಬರ ಬಾಳ ಉಪಯೋಗ ಐತಿ ನಮಗ.
ಗೊಬ್ಬರ ರೀ.
ನಮ್ಮ ಹ ಉಳ್ಕೆದು ನಲ್ವತ್ತು ರೂಪಾಯಿ ಹಾಕಿರ್ತೀವಿ.
ಹ್ಮ್ ಅಂದ್ರೆ ಒಂದ್ ಹೊತ್ತಿಗೆ ಹನ್ನೆರಡು ನೂರು ರೂಪಾಯಿ ಹಾಲು.
ಹಾ ಆಗ್ತಾವ್ರಿ, ಆಗ್ತಾವ್.
ಅಂದ್ರೆ ಒಂದ್ ದಿನಕ್ಕೆ ರೀ ಎರಡೂವರೆ ಸಾವಿರ ರೂಪಾಯಿ
ಹಾ ಆಗತ್ರಿ, ಹೆಚ್ಚು ಕಮ್ಮಿ ಆಗತ್ತೆ. ಅದನ್ನು ಹೇಳ್ತೀನಿ, ಎರಡು ಹೊತ್ತು ಕೂಡಿ ಆಗೇ ಆಗತ್ತ.
ತಿಂಗಳಿಗೆ ರೀ
ತಿಂಗಳ ನಲ್ವತ್ ಸಾವಿರ ರೂಪಾಯಿಲಿದ್ದ ಮಿನಿಮಮ್ ನಲ್ವತ್ ಸಾವಿರಕ್ಕರ ಆಗೇ ಆಗತ್ ನಂದು.
ನಲ್ವತ್ತು ಸಾವಿರ.
ಹಾ ನಲ್ವತ್ ಸಾವಿರ ಆಗತ್ರಿ ತಿಂಗಳ.
ಒಂದು ಗೌರ್ಮೆಂಟ್ ಜಾಬ್ ಬೇಕಾಗಿಲ್ಲ ನಿಮಗೆ?
ಜಾಬ್ ಬೇಕಾಗಿಲ್ರಿ, ಆದ್ರ ಕಷ್ಟ ಬಾಳ ಐತಿ ಇದ್ರೊಳಗ, ಶ್ರಮ ಬಾಳ ಪಡ್ಬೇಕ.
ಹ್ಮ್ ಶ್ರಮ ಅಂದ್ರ?
ಶ್ರಮ ಅಂದ್ರಿ ಕಾಯ್ಬೇಕ ಅವನ್ನ, ಹೊಳ್ಳಿ ಅವಕ್ಕೆಲ್ಲ ಕೂಳ್ ಹಾಕ್ಬೇಕು, ಹೊಟ್ಟೆ ಮೇವು ತರ್ಬೇಕು.
ಹ್ಮ್ ಹ್ಮ್
ಮತ್ತ ಅವಕ್ಕ ಅಣು ಆಪತ್ತು ಬರ್ತಾವ್ರಿ ಅವಕ್ಕೂ, ಅವನ್ನೆಲ್ಲಾ ಡಾಕ್ಟರ್ ಕರ್ಕೊಂಬಂದು ಇದನ್ನ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಅವು ಬೀದಿ ಗೀದಿ ಬಂತಂದ್ರ ಡಾಕ್ಟರ್ ಕರೆಸಿ ತುಂಬಬೇಕು.
ಹ್ಮ್
ನಾವ್ ಹೊಲದ ಕೆಲಸ ಮಾಡಿ ಬಂದೀನಿ ಅಂತಂದು ಮಕ್ಕೊಂಡ್ರ ಲೇದಲ್ಲ.
ಹ್ಮ್
ಮತ್ತ ನಾವು ಅದನ್ನ ಮಾಡಿ ಬಂದ್ ಮಾಡ್ಬೇಕಲ್ರಿ, ಸ್ವಲ್ಪ ಶ್ರಮ ಬಾಳ ಮಾಡ್ಬೇಕು.
ಅದು ಯಾವ ಸ ಆ ಯಾವ ಸಮಯಕ್ಕೆ ಏನ್ ಮಾಡ್ಬೇಕು ಅವಕ್ಕೂ ಮಾಡ್ಬೇಕು.
ಹ್ಮ್ ಮಾಡ್ಬೇಕ್ರಿ.
ಅನುವಾಪ ಅಂತಂದ್ರೆ ಏನ್ ಬರ್ಬೋದು ರೀ?
ಅದೇ ರೀ, ಒಂದ್ ಸ್ವಲ್ಪ ಜಡ್ಡು ಜ್ವರ ಮತ್ತ ಅಂತಿಂತಾವು ಏನಾರ ಬಡಿಸ್ಕೊಂಡು ಗಾಯ ಅಪಾಯ ಆಗಿರ್ತಾವು, ಅವೆಲ್ಲ ಆದಾಗ ಒಂದ್ ಸ್ವಲ್ಪ ಮತ್ ಮಾಡ್ಕೋಬೇಕು ಅವಕ್ಕ.
ಹ್ಮ್ ಹ್ಮ್
ಅವರು ಮತ್ತ ಅವ್ರಿಗೆ ಅದನ್ನ ಒಂದು ಜಾಬ್ ಮಾಡ್ತಿರ್ತಾರ್ರಿ ಅವ್ರು.
ಹ್ಮ್
ಅವ್ರ ಶ್ರಮನ ಅದು ಇರುತ್ತ.
ಹ್ಮ್
ನಾವ್ ಹೊಲದ್ ಮಾಡ್ಕೊಂಡು ಅದನ್ನ ಮಾಡ್ಬೇಕಲ್ಲ, ನಮಗ ಅಷ್ಟೆಲ್ಲಾ ಹೈಟೆಕ್ ಮಾಡಕ್ ಆಗಲ್ಲ ಅವನ್ನ.
ಹ್ಮ್ ಮತ್ತೆ ಈಗ ಅವ್ರು ಕೊಡೋ ಹಾಲು ಅದನ್ನ ಹೇಳ್ತಾರ ಐದ್ ಲೀಟರ್ ಅಂತಾರ, ನೀವು ಅದ ಐದ್ ಲೀಟರ್ ಅಂತೀರಿ.
ಇದ್ರೊಳಗ ಹ್ಮ್
ಅವ್ರು ಮೈ ತೊಳೆದ್ರೆ ಐದ್ ಲೀಟರ್ ಕೊಡುತ್ತೆ, ನೀವು ತೊಳಿಕ್ರೆ ಐದ್ ಲೀಟರ್ ಕೊಡುತ್ತೆ.
ಮೆಸಾಟದೊಳಗ ಇರ್ತಾವ್ರಿ. ಒಂದ್ ಸ್ವಲ್ಪ ಅಡ್ಡಾಡಿ ಮೇಯ್ದಿದ್ದ ದನನ ಬೇರೆ ಆಗತ್ತ.
ಹ್ಮ್
ಅವ್ರು ಕಟ್ಟದಲ್ಲೇ ಕಟ್ಟೋದ್ ಜಾಸ್ತಿ, ಅವ್ರು
ಹ್ಮ್ ಕಟ್ಟಿದಲ್ಲೇ ಕಟ್ಟಿದ್ರ ಹಾನ್
ಕಟ್ಟಿ ಮೇಯ್ಸೋದ ಬೇರೆ ಆಗತ್ರಿ. ನಮ್ಮ ಅಡ್ಡಾಡ್ಲಿಲ್ಲ ಅಂದ್ರ ತಡಿದಿಲ್ರಿ ದನ.
ಹ್ಮ್ ಇದು ಅಡ್ಡಾಡಿ ತಡೆಯಲ್ಲ.
ಅಡ್ಡಾಡಬೇಕು ನಮ್ದು. ಈಗ ನಾನು ಅವ್ರಂಗ್ ಕಟ್ಟಿ ಮೇಯ್ಸಿದ್ರ ಹೊಟ್ಟೆ ಮೇಲೆ ನೀರು ಸತ್ತ ಹೋಗುತ್ತದ, ಕಾಲರ ಹೋಗ್ತಾವ ಕಡಿಯಕ.
ಹಾಂ
ಹೊಟ್ಟೆ ಮೇಲೆ ಹಿಡಿಲಿಲ್ಲ ಅಂದ್ರು ಅವ್ರು ರೂಢ ಬಿದ್ದ ಬಿಟ್ಟಿರ್ತೈತ್ರಿ, ಹೊಂದ್ಕೊಂಡ್ಬಿಟ್ಟಿರ್ತೈತಿ ಅದ.
ಅವರು
ನಮ್ದು ಹೊಂದ್ಕೊಳಲ್ಲ.
ಹೋ
ನಾವು ಆ ತರ ಮಾಡಿ ನೋಡೀವ್ರಿ.
ಹ್ಞೂ
ಎಮ್ಮೆಲ್ಲ ಈ ಕರ್ರಾಗ ಇದ್ದಿದ್ದು ಕೆಂಪಗಾಗಿ ಕಾಲ್ ಹೋಗಿ ಹಂಗ ಒಂತ ಮೂಳಿ ಕಾಣಂಗ್ ಕಾಣ್ತಾವ ನಮ್ ದನ.
ಹ್ಮ್
ನಾವು ಕಟ್ಟಿ ನೋಡಿದೀವಿ ಅವ್ರ ಗತಿ, ಬ್ಯಾಸರಾಗಿ ಯಾವ್ದಾರ ತಡೀಲಿಲ್ಲ ನಮ್ ದನ.
ಹ್ಮ್
ನಮ್ ದನ ಅಡ್ಡಾಡಿದ್ರ ತಡಿಯೋದು.
ಅಂದ್ರ ನಮ್ ದನ ಯಾವ್ರಿ?
ನಮ್ಮ ಇವು ಜವಾರಿ ಮ್ಯಾ ಬರ್ತಾವ್ರಿ, ಇವು ಜವಾರಿ ಮ್ಯಾ ಬರ್
ಜವಾರಿ. ಇವು ಜವಾರಿನ ಮತ್ತೆ ಬೇರೆ ಬೇರೆ ಮುರ್ರಾ ಈ ತರ ಬೇರೆ ಬೇರೆ ಕಡ್ಡೆ ಹಾಕಿ.
ಎಲ್ಲಾ ತರ ಎಲ್ಲಾ ತಳಿನೂ ಹಾಕ್ತಾರ್ರಿ ಅವ್ರು.
ಹ್ಮ್ ಹ್ಮ್
ನಾವು ಕ್ರಾಸ್ ಮಾಡ್ಸಕ್ ಬಂದಾಗ ಯಾವ ಇದ್ದಿದ್ವು ಒಮ್ಮೊಮ್ಮೆ ಮೃಗ ಮುರ ಹಾಕಿರ್ತಾರ, ಒಮ್ಮೊಮ್ಮೆ ಏನೋ ಜಾಪ್ರಿ ಅಂತ ಹಾಕ್ತಾರ, ಒಂದೊಂದು ಏನೋ ಗೌಳಿ ಜಾತಿ ಅಂತ ಹಾಕ್ತಾರ.
ಹ್ಞೂ ಹ್ಞೂ ರೀ. ಹ್ಞೂ
ಇಲ್ಲೇ ಅದಾವ್ ನೋಡ್ರಿ, ಯಾವ ಯಾವ ಜಾತಿ ಬೇರೆ ಬೇರೆನ ಅದಾವು,
ಹ್ಮ್ ಇವನ್ ಕಟ್ಟೆ ಇಲ್ಲ ಇವು, ಇವನ್ ಕಟ್ಟೆ ಇಲ್ಲ.
ಒಂದೇ ಜಾತಿ ಇಲ್ಲ. ಆ ಇಲ್ಲ ಇಲ್ರಿ, ಕಟ್ ನಾವು ಮೇನ್ ಹಿಂಡು ಕರ್ಕೊಂಡ್ ಹೋಗೋಣ ಕಟ್ಟಿ ಬಿಡ್ತೀವಿ.
ಹಾ
ಇವು ಕರ್ಕೊ ಹೋಗ್ಲಾರ್ದು, ಇವು ಇವನ್ ಕೈ ಬಿಡ್ತೀವಿ.
ಹ್ಮ್
ನಮ್ ಟೈಮು ಸ್ವಲ್ಪ ಹೊಲಕ್ ಹೋಗಿ ಅದ್ವಾ ತದ್ವಾ ಸ್ವಲ್ಪ ಲೇಟ್ ಆಗಿ ಬಂದ್ರು ಇಲ್ಲಿ ಅಡವ್ಯಾಗ ಅಡ್ಡಾಡಿ ಮೇಯ್ತಾವು, ಕಟ್ಲಾರ್ದು ಮುಂದಕ್ಕೆ ಹೋಗೋದಿಲ್ಲ ಅನ್ನೋ ಗ್ಯಾರಂಟಿ ಮ್ಯಾಗ ಬಿಟ್ಟು ಹೋಗಿರ್ತೀವಿ ಅವನ್ನ.
ಅಡವ್ಯಾಗ್ರಿ. ಹಾನ್ ರೀ. ಹಾ
ಇವು ಏನದಾವ್ ನೋಡ್ರಿ, ಇವು ಕರ್ಕೊಂಡ್ ಹೋಗು, ಇವು ಮುಂದ್ ಮುಂದ್ ಕರ್ಕೊಂಡ್ ಹೋಗು ಇವು.
ಓ ಇವ್ ಯಾವ ಕಟ್ಟೆ ರೀ ಕರ್ಕೊಂಡ್ ಹೋಗೋ ಇವು?
ಹಾ ಕರ್ಕೊಂಡ್ ಹೋಗು ಇವು.
ಹಾ
ಇನ್ನೊಬ್ರು ಹೋಗಿ ಕೈಲಿ ತುಫಾನಿ ತರ್ಸು ಇವು.
ಹಾ ಹ್ಮ್
ಇವನ್ ಕಟ್ಟಿ ಬಿಡ್ತೀವಿ. ಇವನ್ ಕಟ್ಟಿದ್ವಿ ಅಂದ್ರೆ ಇವು ಇಷ್ಟು ಮಕ್ಕೊಂತಾವ ಅನ್ನೋದು ನಮ್ಗ ನಂಬಿಕೆ ಇರುತ್ತ.
ಓ ಕರ್ಕೊಂಡ್ ಹೋಗೋರ್ನ ಕಟ್ಟೆ ಹಾಕ್ಬಿಟ್ರ ಉಳ್ದಾರ ಸುಮ್ನೆ ಇರ್ತಾರ.
ಕಟ್ಟಿ ಹಾಕ್ಬಿಟ್ರಿ. ಹಾ ಸುಮ್ಮನೆ ಮಕ್ಕೊಂತಾರ್ರಿ. ಹೊಟ್ಟೆ ತಂದ್ರ ಇಲ್ಲಿ ಅಡಿವಿ ಇರ್ತಾವ, ಒಂದ್ ಸ್ವಲ್ಪ ಬಾಯಾಡಿಸಿ ಬಂದು ನಿಂದಿರ್ತಾವ, ಹೊಳ್ಳಿ ಬಂದ್ ಮಕ್ಕೊಂಡ್ಬಿಡ್ತಾವ.
ಹ್ಮ್ ಮತ್ತ ವಾಪಸ್ ಇಲ್ಲೇ ಬಂದ್ಬಿಡ್ತಾರ.
ಈಗ ಅವ್ನ್ ಕಟ್ಟಿಲ್ಲ, ಇಷ್ಟೊತ್ತನ ಮೈದ್ ಬಂದ್ ಇಲ್ಲೇ ಮಕ್ಕೊಂಡವ್.
ನಿಮ್ಗೆ ಹೆಂಗ್ ಗೊತ್ತಾತಾವ ಓಡ ಓಡಕ ಅಂತ ಅನ್ನೋದು?
ಏ ದಿವ್ಸ ಅದ್ರಾಗ ಇರ್ತೀನ್ರಿ ನಾನು, ಎಲ್ಲ ಗೊತ್ತಿರತ್ ನನಗ.
ಹ್ಮ್
ಯಾ ಎಮ್ಮಿ ಹೆಂಗಿರತ್ತ, ಏನ್ ಏನ್ ಮಾಡತ್ತ ಅನ್ನೋದು ಗೊತ್ತಿರತ್ ನನಗ.
ಹ್ಮ್
ಇದು ಹಿಂಗ ಐತಿ ಹಿಂಗ ಇಲ್ಲ ಅನ್ನೋದ.
ಇದ್ರ ಸೆಕೆಂಡ್ ರೀ
ಇದ್ರ ಶಗ ಹೊಲಕ್ಕ ನಾ ಬಳಸದ್ರಿ.
ಎಷ್ಟಾಗತ್ತೆ ಒಂದೇ
ಹತ್ತಲಿಂದ ಹದಿನೈದು ಗಾಡಿ ಆಗತ್ರಿ ಒಂದ್ ಒಂದ್ ವರ್ಷಕ್ರಿ.
ಒಂದ್ ವರ್ಷಕ್ಕಾಗತ್ತ, ಒಂದ್ ತಿಂಗಳಿಗೆ ಆಗತ್ತೆ ರೀ?
ಹಾ ಏ ಒಂದ್ ತಿಂಗಳ ಅಲ್ರಿ, ನಾವ್ ವರ್ಷಕ್ಕೊಮ್ಮೆ ಇರೋದು.
ಒಂದ್ ತಿಂಗಳಿಗೆ ರೀ? ಹ್ಮ್ ಒಂದ್ ತಿಂಗಳಿಗೆ ಒಂದ್ ಗಾಡಿ ಆಕತಿ.
ಹಾ ಆಗತ್ರಿ. ಮತ್ತ ಅದ್ರ ಲೆಕ್ಕ ಹಿಡಿದ್ರು ಒಂದ್ ತಿಂಗಳ ಒಂದ್ ಗಾಡಿ. ನಾವ್ ಇನ್ನೂ ಹಂಗ ಮನ್ಯಾಗಿಟ್ಟು ಮಾಡಿದ್ರ ಜಾಸ್ತಿ ಆಗ್ತೈತ್ರಿ ಅದ.
ಹ್ಮ್
ಅರ್ಧಕ್ಕರ್ಧ ನಮ್ಮ ಹೊರಗ ಬಾಳ ಇರ್ತಾವ, ಹೊರಗ ಮೇಸಾಕ್.
ಅಂದ್ರೆ ಹೊರಗೆ ಹಾಕ್ಬಿಡ್ತಾವ ಸಗಣಿನ.
ಹಾ ಹೊರಗ ವೇಸ್ಟ್ ಬಾಳ ಆಗತ್ ನಮ್ದು.
ಹ್ಮ್
ಈಗ ನಾವು ಈಗ ಮುಂಜಾನೆ ಎಂಟಕ್ಕೆ ಹಿಂಡ್ಕೊಂಡ್ವಿ ಅಂದ್ರ ಎಂಟು ಗಂಟೆ ಇಲ್ದ ಒಂಬತ್ತು ಗಂಟೆ ಅನ್ನೋತ್ತಿಗೆ ಹೊರ ಬಿಟ್ಟು ಬಿಡ್ತೀವಿ ಅವ್ನು.
ಹ್ಞೂ
ಎಂಟಕ್ಕೆ ಬಿಟ್ರು ಬಿಟ್ವೆ, ಅಡ್ಡಾಡಿ ತಾವ ಮೈ ತಾವ ಬರ್ತಾವ ನಮಗ.
ಹ್ಮ್
ಅದನ್ನು ಏನ ಈ ಟೈಮ್ಗೆ ಹೋಗ್ತೀವಿ.
ನೀವು ಹೋಗಲ್ಲ ಅವ್ನ ಕಾಯಕ? ಹಾನ್ ರೀ.
ಮಳೆಗಾಲದಾಗ ಒಂದ್ ಸ್ವಲ್ಪ ಕಡಿಮೆನ ನಾವು ಕಾಯೋದು, ಹೊಲದ ಕೆಲಸ ಮಾಡ್ಕೊಂಡ್ ಬರ್ತೀವಿ.
ಹ್ಮ್ ನಿಮ್ಮ ಹೊಲಕ್ಕೆ ಹೋಗ್ಬಿಡ್ತೀರಿ. ಹ್ಮ್
ನಾ ಹಾಲು ಕೊಟ್ಟು ಬರುತ್ತಾನ ಇರ್ತಾವ ಅನ್ನೋ ನಂಬಿಕೆ ನನಗಿರುತ್ತೆ.
ಹ್ಮ್
ಅಲ್ಲಿ ಮಟನು ಅವ್ನ್ ಕೈ ಬಿಟ್ಟು ನನ್ನ ಹೊಲ್ದನು ಸಗಣಿ ಪಗಣಿ ಬಳದು ಹಾಲು ಕೊಟ್ಟು ಬಂದು ನಾನು ಎಮ್ಮಿ ತಿರ್ಕೊಂಡ್ ಬರ್ತೀನಿ, ಎಮ್ಮಿ ಕಾಯಕ್ ಹೋಗ್ತೀನಿ ನಾನು.
ಹ್ಮ್ ಅಲ್ರಿ ಅಣ್ಣ, ನೀವ್ ಹೇಳೋದು ಒಂದಲ್ಲ ಎರಡಲ್ಲ ಇಪ್ಪತ್ತು ಎಮ್ಮೆ ನಾ ಕಟ್ಟಲ್ಲ ಹೋಗ್ತಾವು ಮತ್ತೆ ಮೇಯ್ಕೊಂಡು ವಾಪಸ್ ಬರ್ತಾವ ಅಂತೀರಲ್ಲ, ಯಾವ ವಿಶ್ವಾಸ?
ನಮಗ ರೂಢ ಬಿದ್ಬಿಟ್ಟೈತಿ ನಾವು ನಮ್ಮ ಅಡವಿ ರೂಢ ಬಿದ್ದೈತಿ, ಅವಕ್ಕೂ ಬಿದ್ದೈತಿ ನಮಗೂ ಬಿದ್ದೈತಿ.
ನಿಮಗ್ ರೂಢ ಬಿದ್ದೈತೆ, ಅವಕ್ ರೂಢ ಬಿದ್ದೈತೆ, ಅವಕ್ಕೂ ಬಿದ್ದೈತೆ.
ಯಾಕಂದ್ರೆ ನಮ್ಗ ಅಡವಿ ಏರಿಯಾ ಜಾಸ್ತಿ ಐತಿ ಇಲ್ಲಿ, ಇಲ್ಲೆಲ್ಲ ಅಡವಿ ಏರಿಯಾ ಜಾಸ್ತಿ ಐತಿ.
ಹ್ಮ್ ಹ್ಮ್
ಹಿಂಗ್ ಹೋಗಿ ಹಿಂಗ್ ಬರ್ಬೇಕ ಒಂದ್ ತಾಸ್ ಹೋಗ್ತಾವ್ರಿ ಅವು.
ಓ
ಆ ನಂಬಿಕೆಲಿದ್ದ ಒಂದ್ ತಾಸಿನ ಮಟನು ಒಂದ್ ತಾಸ ಎರಡ್ ತಾಸ್ ನಾವು ಕೈ ಬಿಟ್ಟಿರ್ತೀವಿ ಅವನು ಬರ್ತಾವ್ರಿ ಅದು.
ನೀವೇನ ನಿಮ್ಮ ಮನೆಗೆ ಪಕ್ಕ ಬರ್ತಾವ ಎಲ್ಲ? ನಿಮ್ಮ ಮನೆಯೆಲ್ಲ ಹಂಗಾರೆ ಪಕ್ಕ ಇರ್ತಾವ.
ಹ್ಮ್ ಮನಿವರ್ರಿ ಇಷ್ಟು ಯಾವ ಒಂದು ತಂದಿಲ್ಲ, ಒಂದ ತಂದಿದ್ದು ಅಂದಿದೀವಿ ನಾವು.
ಹ್ಮ್ ಹ್ಮ್
ಒಂದ ತೊಗೊಂಬಂದ ಒಂದರ್ಲಿದ್ದ ಒಂದ್ ಒಂದರ್ಲಿದ್ದ ಒಂದ್ ಇಷ್ಟು ದನ ಆಗ್ಯಾವ ನಮ್ಗೆ.
ಅಲ್ರಿ ಅಣ್ಣ, ಈಗ ಒಂದ್ ತಿಂಗಳಿಗೆ ಆರ್ ಸಾವಿರ ರೂಪಾಯ್ದು ಸಗಣಿ ಆತು, ಒಂದ್ ನಲ್ವತ್ತು ಸಾವಿರ ರೂಪಾಯಿ ಹಾಲು ಆತು.
ಅವ್ ನೋಡ್ರಿ, ಅವ್ ಅದ ಹೇಳ್ತೀನಲ್ಲ, ಮಾಡ್ಕೊಂತ ಅವ್ರಿಗೆ ನಾವು ಮಾಡ್ಕೊಂತ ರೂಢ ಇರ್ತ್ರಿ, ಅದನ್ನ ರೂಢ ಬೆಳೆಸ್ಕೊಂಡ್ರ ಅವ್ರಿಗೆ ಆಗತ್ತ.
ಹ್ಮ್
ಆದ್ರ ಮಾಡೋದು ಅವ್ರ ವಿಚಾರ.
ಹ್ಮ್ ದನ ಮಾಡೋದು
ನಾವು ನಮಗ ಅದು ಅದ್ರೊಳಗ ಬಂದ್ಬಿಟ್ಟಿವಿ, ನಮಗ್ ರೂಢ ಬಿದ್ದು ಬಿಟ್ಟೈತ್ರಿ ಅದು.
ಹ್ಮ್ ಈ ದನ ಕಾಯೋದು ಅಷ್ಟು ಸುಲಭ ಅಲ್ಲ.
ನಮ್ ಹಾ ಅಲ್ಲ ರೀ, ಒಂದ್ ಸ್ವಲ್ಪ ಬಾಳ ಶ್ರಮ ಐತಿ.
ಹೆಂಗ
ಅವನ್ನ ಕಾಯ್ಬೇಕ್ರಿ, ಅಲಾದಿ ಅದ್ರ ಹಿಂದ ಅಡ್ಡಾಡ್ಬೇಕು, ಮತ್ತ ಹಾಲು ಕೊಡ್ಬೇಕು, ಸಗಣಿ ಬೆಳಿಬೇಕು. ಒಂದಾಗ ಕೆಲಸ ಇಲ್ಲ, ಹಾಗ ಕಂಟಿನ್ಯೂ ಇದು. ನಾವೇನ್ರಿ ಈಗ ಯಾವ್ದಾರ ಒಂದ್ ಕೆಲ್ಸಕ್ಕೆ ಹೋದ್ವಿ ಒಂದ್ ದುಡದ್ ಬಂತ ಅಣ್ಣ ಮನ್ಯಾಗ ಮಕ್ಕೊಂತೀವಿ ಅನ್ನೋಂಗಿಲ್ಲ.
ಹ್ಮ್
ಇದು ಹಂಗಲ್ರಿ, ಹಾಗ ಕೆಲಸ ಇದ್ದಿದ್ದ ಇದು. ಯಾರ ಏನಾರ ಅಂದ್ರು ಸುಮ್ಮನೆ ಬರ್ತೀವಿ ನಾವು.
ಹ್ಮ್
ಅಲ್ಲಿ ಬಿಟ್ಟಿರ್ತೀವಿ, ಈಗ ಅಲ್ಲಿ ಗಿಡ ತಿಕ್ತಾವ, ಏ ಗಿಡ ಹೊಡ್ಕೊಲಿ ಅಂತಂತಾರ, ಸುಮ್ನ ಬರ್ತೀವಿ.
ಹ್ಮ್ ಹ್ಮ್
ಅವ್ರಿಗೆ ಏನ್ರ ಅಂದ್ರ ಮತ್ತ ನಾವು ತಪ್ಪುಗಾರ ಆಗ್ತೀವಿ ಅನ್ನೋದಕ್ಕ ಹಾ ಹಂಗಾಗಿ ಸುಮ್ಮನೆ ಬರ್ತೀವಿ.
ಇಲ್ಲ, ಅವ್ರದ್ ಅವ್ರ ಹಾಳಾಗ್ತೈತ್ರಿ ಅದಕ್ಕಂತಾರ ಅಲ್ರಿ. ಈಗ ದನ ಕಾಯೋರಿಗೆ ಬೆಲೆ ಇದ್ದಷ್ಟು ಶಾಲೆ ಕಲ್ತು ಎಲ್ಲೋ ಒಂದ್ ಹತ್ರ ದುಡಿದು ಬರೋರ್ಗಿಂತ ಬೆಸ್ಟ್ ಐತಲ್ಲ.
ಬೆಸ್ಟ್ ಐತ್ರಿ, ಆದ್ರೆ ಎಲ್ಲರಿಗೂ ಮಾಡೋದ್ ಆಗೋದಿಲ್ಲಲ್ರಿ. ಅದು ಮೇನ್, ಎಲ್ಲರಿಗೂ ಮಾಡೋದ್ ಆಗಲ್ಲಲ್ರಿ.
ಹ್ಮ್
ಎಲ್ಲರಿಗೆಲ್ಲ ಚೈನಿ ಸ್ವಲ್ಪ ಇದನ್ ಮಾಡ್ಕೊಂತಾರ.
ಈಗ ಹಾಲು ಹಿಂಡೋದು ಏನಾದ್ರ ಟೈಮ್ ಟೈಮ್ ಇಟ್ಟಿರ ಅಥವಾ ಊಟಕ್ಕೆ ಟೈಮ್ ಟೈಮ್ ಕೊಡ್ತೀರಾ ಅದಕ್ಕೆ?
ಹಾಲಿಗೆ ಟೈಮ್ ರೀ, ಮತ್ತ ಅಯ್ಯೋ ಎಂಟು ಗಂಟೆ ರಾತ್ರಿ ಲಾಸ್ಟ್ ಅಂದ್ರ ಏಳುವರೆಲಿದ್ದ ಎಂಟು ಗಂಟೆಗೆ ಹಿಂಡ್ಕೊಂಡ್ವಿ ಅಂದ್ರ ನಾವು ಹಾಲು ಕೊಡಾಕ ರಾತ್ರಿ ಮಕ್ಕಳೊತ್ತಿಗೆ ಹಿಂಡ್ ಕೊಡ್ತೀವಿ ನಾವ್ ಅವ್ರಿಗೆ.
ಹ್ಮ್
ಹತ್ತರ ಮಟ ನೋಡ್ತಾರ ಅವ್ರು ನಮ್ ದಾರಿನ, ಹತ್ತ ತನಕ ಅದ್ ಹಾಕೊಂಡ್ ಮಕ್ಕೊಂತಾರ.
ಹ್ಮ್
ಅದು
ಅಲ್ರಿ, ಈಗ ಹಾಲು ಇವನ್ ಏನಾರ ಟೈಮ್ ಹಿಂಡ್ಲಿಲ್ಲ ಅಂದ್ರ ಏನಾಗುತ್ತೆ?
ಹಾ
ಹಾಲು ಟೈಮ್ ಹಿಂಡ್ಲಿಲ್ಲ ಅಂದ್ರ ಏನಾದ್ರೂ ತೊಂದರೆ ಆಗುತ್ತಾ ಎಮ್ಮಿಗೆ?
ಹ್ಮ್ ಏನ್ ಹಂಗೇನ್ ಆಗಲ್ರಿ. ಮತ್ತ ಡೈಲಿ ಆಗ ಬಿಟ್ರ ತೊಂದ್ರೆ ಆಗತ್ತ. ಒಂದ್ ಏ ನಮ್ ದನ ಈ ಎಮ್ಮಿ ದನಕ್ ಬರೋದ್ ಕಮ್ಮಿ ರೀ.
ಕಚ್ಚೆ ಬಾವು ಅದು ಇದು ಅಂತ ಬರ್ತಂತ. ಹ್ಮ್
ನಮ್ಮ ಕಾಕರ ಇವತ್ತಿಗೆ ಆದ್ರೂನು ಇಷ್ಟು ವರ್ಷ ಆದ್ರೂ ಒಟ್ಟ ಬಂದಿಲ್ಲ,
ಹ್ಮ್ ಹ್ಮ್ ಹಂಗಾದ್ರ ಅಂತ ಏನ ಸಮಸ್ಯೆನೇ ಇಲ್ಲ ನಿಮ್ಗೆ?
ನಮಗ್ ಬಂದಿಲ್ಲ ಬಿಡ್ರಿ ಕಚ್ಚಿ. ಇವು ಹಾಲಿನ ಪ್ರಾಬ್ಲಮ್ ಮಾತ್ರ ಒಟ್ಟ ಬಂದಿಲ್ಲ.
ಬಂದೇ ಇಲ್ಲ.
ಅವು ಮಲಿಗೆ ಗಂಟಾಗ್ತವು, ಅವು ಏನ ಹಾಲು ಇಟ್ರು ಬಿಟ್ರ ಅದು ಏನು ಬಂದಿಲ್ಲ, ಕಡಿಮೆ ನಮ್ಮ.
ಹಾ ಹಾ ಅವೆಲ್ಲ ಕಟ್ಟಿ ಹಾಕಿ ಸಾಕಾರಿಗೆಲ್ಲ, ಅವರೆಲ್ಲ ಕಟ್ಟಿ ಹಾಕಿ ಸಾಕ್ತಾರಲ್ಲ ಅವ್ರಿಗೆ
ಆ ಹಾ ಅವ್ರಿಗೆ ಏನಾರ ಬರ್ತಾವೋ ಏನೋ, ನಮ್ಮ ಮಾತ್ರ ಇಷ್ಟು ವರ್ಷ ಆದ್ರೂನು ಇವು ಕೆಚ್ಚಲ್ ಬಾವು ಪಚ್ಚಲ್ ಬಾವು ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಬಂದೇ ಇಲ್ಲ ಬಂದೇ ಇಲ್ಲ.
ಏನೋ ಒಂದ್ ಸ್ವಲ್ಪ ಇವು ಬಿಟ್ಟಲ್ಲಿ ಗಾಯ ಪಾಯ ಆಗಿರ್ತಾವ್ರಿ, ಮಳಿ ತುಳಿದು ಅವು ತುಳಿದು ಒಂದ್ ಸ್ವಲ್ಪ ಡಾಕ್ಟರ್ ಕರ್ಕೊಂಬಂದು ಸ್ವಲ್ಪ ಆರಾಮ್ ಮಾಡ್ತೀವಿ.
ಹ್ಮ್ ಹ್ಮ್
ಅವು ಕಡೆಕ ಒಂದು ಸ್ಪ್ರೇ ಐತ್ರಿ ಆ ಫಾರ್ಮಸಿನಾಗ, ಆ ಸ್ಪ್ರೇ ಕಾಯಂ ಇಟ್ಬಿಟ್ಟಿರ್ತೀವಿ.
ಹ್ಮ್
ಸ್ವಲ್ಪ ಗಾಯ ಆದ ಕೂಡ್ಲೆ ಅದನ್ನ ಚೆಕ್ ಮಾಡಿ ದಡಗ್ಗನ ಹೊಡೆದು ಹುಳ ಆಗ್ಲಾರ್ದಂಗ ಸ್ವಚ್ಛ ಇಟ್ಕೊಂಡು ಇದನ್ ಮಾಡ್ತೀವಿ ಅದನ್ನ.
ಹ್ಮ್ ಮತ್ತೇನ್ ನೋಡ್ತೀರ ಅಂತವ್ ಅಂತವ್ ಮತ್ತೇನ್ ಮಾಡ್ತೀರಿ?
ಬರ್ರಿ ಅದೇ ರೀ ಗಾಯ ಅವಕ್ಕ ಮೇನ್ ಅಂದ್ರ ಒಂದ್ ಸ್ವಲ್ಪ ಜ್ವರದ ಗುಳಿಗೆ ಮನ್ಯಾಗ ಇಟ್ಟಿರ್ತೀವಿ.
ಹ್ಮ್
ಅತಿ ಹೆಚ್ಚಾದ್ರೆ ಇಲ್ಲಿ ನಮ್ಮ ರಿಟೈರ್ಡ್ ಒಬ್ರು ಡಾಕ್ಟರ್ ಅದಾರ, ಫೋನ್ ಹಚ್ಚಿ ಗುಟ್ಲೆ ಅವ್ರು ಬರೋ ಸಾಧ್ಯತೆ ಆದ್ರ ಬರ್ತಾರ, ಬರ್ಲಿಲ್ಲ ಅಂದ್ರೆ ಏನಾಗೈತಪ್ಪ ಎಂತ ಏನು ಅಂತ ಹೇಳ್ತಾರ, ಇಂಥ ಔಷಧಿ ಹಾಕಂತ ಹೇಳ್ತಾರ.
ಹ್ಮ್ ಹ್ಮ್
ಸಟಕ್ಕನ ಬಿಟ್ಟದ್ ಬಿಟ್ಟು ಅದನ್ನ ತಂದು ಹಾಕಿ ಆರಾಮ್ ಮಾಡ್ಕೊಂತೀವಿ.
ಹ್ಮ್ ಒಟ್ಟು ಏನಾರ ನೀವು ಅದಕ್ಕೆ ಏನ್ ಮಾಡ್ಬೇಕು ಟ್ರೀಟ್ಮೆಂಟ್ ನೀವೇ ನೀವೇ ಕಲ್ತಿದ್ರಿ ಕಲ್ತಿದ್ರಿ.
ಹಾ ಒಟ್ಟ ಅದನ್ನ ಮಾತ್ರ ಮಾಡಬೇಕ್ರಿ. ಹಾ ಹಂಗ ಏನ್ರ ಅವಶ್ಯ ಅದು ಅಂದ್ರ ಸ್ವಲ್ಪ ಸುಂದ ಆದ್ವು ಅಂದ್ರ ಅದನ್ನ ಸ್ವಲ್ಪ ಜವಾಬ್ದಾರಿ ಇದ್ದ ಮಾಡ್ಬೇಕು.
ಹ್ಮ್
ಇಲ್ಲಿಲ್ಲ ಅಂದ್ರ ಮತ್ ಒಂದ್ ಹಾಲು ಏನಾರ ನಾವು ಅವತ್ತ ಒಂದ್ ದಿವ್ಸ ಹಿಂಡ್ಕೊಂಡಾಗ ಕೈ ಬಿಟ್ವಿ ಅಂದ್ರ ಕಡಿಮೆ ಹಿಂಡ್ಕೊಂತ ಕಡಿಮೆ ಹಿಂಡ್ಕೊಂತ ಬಿಟ್ಟು ಬಿಡ್ತಾವ ಅವು. ಆರಾಮಿಲ್ದಾಗ ಅವಕ್ಕೇನ್ರ ಅಲರ್ ಕೆಲ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ವಿ ಅಂದ್ರ
ಹ್ಮ್ ಹ್ಮ್ ಹಾ ಈ ಎಲ್ಲಾ ಎಮ್ಮೆ ಅಂದ್ರ ಅವು ಬೇರೆ ಬೇರೆ ತಳಿ ಮ- ಎಮ್ಮೆಗಳಿಗೂ ನಮ್ಮ ಜವಾರಿ ತಳಿಗೆ ಕೂದ್ಲು ಬರ್ತಾವ. ಅವನ್ನ ಯಾವ ತರ ಮಾಡ್ಕೊಂಡು ಹೋಗಿರಿ? ಅವ್ನ ಎಮ್ಮೆ ಮೇಲೆ ಅವನ್ನೆಲ್ಲ ಕಟ್ ಮಾಡಿಸ್ಬೇಕಾ?
ಕಟ್ ಮಾಡಿಸ್ಬೇಕ್ರಿ. ಈಗ ಈಗ ಜಸ್ಟ್ ಮಾಡಿಸ್ಬೇಕು ನಾನೀಗ.
ಏನ್ ನೀವ ಮಾಡ್ತೀರಾ?
ಇಲ್ಲ ಇಲ್ರಿ, ಕರೆಸ್ತೀವಿ, ಕರಿಸ ಮಾಡಿಸದ ಅವ್ನ.
ಹ್ಮ್
ಮೊನ್ನೆ ಬಂದಿದ್ರು, ನಮ್ಮ ಒಂದ್ ಸ್ವಲ್ಪ ಹೊಲಗಳ ಕೆಲಸ ಬಾಳ ಇದ್ವು.
ಹ್ಮ್
ಅವತ್ತು ಒಂದ್ ಸ್ವಲ್ಪ ತಪ್ಸಿದ್ದಕ್ಕೆ ಇವತ್ತಿಗೆ ಕರೆದ್ರು ಬರವಲ್ರ ಅವ್ರು.
ಬರ್ವಾಡ್ರಿ.
ಹಾ, ಈಗ ಕರ್ಸಬೇಕು ಸ್ವಲ್ಪ, ಇದು ಸೀರು ಪಾರು ಆಗಾಕತ್ತಾವು.
ಹ್ಮ್ ಹ್ಮ್
ಫೋನ್ ಹಚ್ಚಕತ್ತೀನಿ, ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತಂದ್ ಅವರು ತಪ್ಸಾಕತ್ತಾರ.
ನೀವ್ ಎಷ್ಟನೇ ವಯಸ್ಸಿನ ಎಮ್ಮೆ ಸಾಕಾಣಿಕೆ?
ನಮ್ಮವು ನಾವು ಏಕ ನಮ್ಮ ಮನಿ ಒಳಗ ಏಕಾದವ್ರಿ ಅವು.
ಏಕಾದಂದ್ರ ನೀವ್ ಎಷ್ಟಿದ್ರಿ ಅವಾಗ ಸಣ್ಣಾರಿದ್ರೆ?
ಏಕ ಅಂದ್ರೂನು ಆ ನಾವು ಸಾಲಿ ಕಲ್ಕೊಂತ ಒಂದ್ ನೈತ್ ಮಠ ಸಾಲಿ ಸಾಲಿ ಕಲ್ತೀವಿ
ನಿಮ್ಗೆ ನೆನಪಿದ್ದಾಗ ಹಾಲು ಹೆಂಗ್ ಲೀಟರ್ ಕೊಡ್ತಿದ್ರಿ?
ಹೋರಿ.
ಹಾಲು ಹೆಂಗ್ ಲೀಟರ್ ಕೊಡ್ತಿದ್ರಿ ಅವಾಗ?
ಅವಾಗ ಮೂವತ್ತು ರೂಪಾಯಿ ಹಿಂಗ ಕೊಡ್ತಿದ್ರು.
ಹಾ, ಈಗ
ಈಗ ಅದ ಹೇಳ್ತೀನಲ್ರಿ, ನಲ್ವತ್ತರಲ್ಲಿದ್ದ ಇವನು ಕೊಡ್ತೀವ್ರಿ, ಅರವತ್ತು ಅರವತ್ತೈದರ ತನ ಚಲೋ ಚಲೋ.
ಬೆಣ್ಣೆ ರೀ
ಬೆಣ್ಣಿ ಎರಡ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿಗೆ ಅರ್ಧ ಕೆಜಿ ಕೊಡ್ತೀವ್ರಿ.
ಈಗ?
ಹ್ಞೂ ರೀ.
ಅವಾಗ ರೀ?
ಅವಾಗ ಬೆಣ್ಣಿ ಕೊಡೋದು ಕಮ್ಮಿ, ಜಾಸ್ತಿ ನಾವು ಬೆಣ್ಣಿಕ್ಕಿಂತ ಹಾಲಿಂದ ನಮ್ದು ಹೊಡ್ತ.
ಅದ ನರಸಾಪುರ ಅಂದ್ರೆ ಹಾಲು.
ಹಾ, ಹಾಲಿಂದ ನಮ್ದು.
ಯಾಕೆ ನೀವು ನರಸಾಪುರದ್ರ ಹಾಲು ಯಾಕೆ ಕೊಡ್ತೀರಿ, ಬೆಣ್ಣೆ ಯಾಕೆ ಮಾಡಲ್ಲ?
ಬೆಣ್ಣಿ ನಾವು ಹೊಲದ ಕೆಲಸದೊಳಗ ಸ್ವಲ್ಪ ಸಿಟಿನೂ ಸಮೀಪ ಐತ್ರಿ, ಹಾಲ ಖರ್ಚಾಗ್ತಾವಲ್ರಿ ನಮ್ಮ ಜಾಸ್ತಿ.
ಹ್ಮ್ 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 ಹ್ಮ್
ಬೆಣ್ಣಿಗೆ ಒಂದ್ ಸ್ವಲ್ಪ ದನ್ಕೋಬೇಕಾಗತ್ತ. ಈಗ ಹಾಲಿ ದನ್ಕೋದಕ್ಕಿಂತ ಬೆನ್ನಿಗೆ ಮತ್ತ ಅದನ್ನ ಹೆಪ್ಪ ಹಾಕಿ ಕಟ್ಟುದು. ಮನ್ಯಾಗ ನಮ್ಮ ಒಂದ ಕೆಲ್ಸ ಇದರ ಕೆಲ್ಸ ಆದ್ರ ಮಾಡ್ಬೋದ್ರಿ. ಮತ್ತ ಹೊಳ್ಳಿ ನಾವು ಹೊಲದ ಕೆಲ್ಸ ಒಂದ್ ಮಾಡ್ತೀವಲ್ಲ, ಅದು ಒಂದ್ ಸ್ವಲ್ಪ ಅಜ್ಜಿಗತ್ತ.
ಹಾ
ಇದು ಈಜಿ ಹಾಲ್ ಕೊಟ್ಟು ಬಂದು ತಣ್ಣಗ ಇದ್ರೊಳಗ ಅದಕ್ಕಿಂತ ಒಂದ್ ಸ್ವಲ್ಪ ಉತ್ತಮ ಅನ್ಸತ್ತ.
ಹಾ
ಅದಕ್ಕೆ ಹೆಣ್ಮಕ್ಳನ್ನ ಧರಿಸ್ಬೇಕಾಗತ್ ನಾವು ನಾವು ದನ್ಕೊಳ್ಳೋದಲ್ಲ.
ಓ ಹ್ಮ್ ಮತ್ತೆ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ಮತ್ತೆ ಅದನ್ನ ಮಾಡಿದಾಗ ಕಷ್ಟ ಈಸಿಯಾಗಿ ಹಿಂಡ್ತೀರಿ, ಕಟ್ ಬಂದ್ಬಿಡ್ತೀರಿ ನೀವಿಟ್ಟು ಅವ್ರ.
ಅದನ್ನೆಲ್ಲಾ ಮಾಡಿ ಇದನ್ನ ಇದು ಹಾಲ ಹೋಗಿ ಜಾಸ್ತಿ ಹೋಗುತ್ತಲ್ರಿ. ಸೊ ಹಾ, ಇಲ್ಲೇ ಸುತ್ತಮುತ್ತಲ ಮನಿ ಅದಾವ ರೀ, ಸಮೀಪದ ಬೆಟಗೇರಿ ತನ ಕೊಡ್ತೀವಿ, ಈಚೆ ಕಡೆ ಕನ್ಯಾಳಗಸಿ ತನ ಹೋಗ್ಬಿಡ್ತಾವ ನಮ್ಮ.
ಹಾಂ ಹಾಂ ಹ್ಮ್ ಹ್ಮ್
ಏನ್ ಬಾಳ್ ನಾವೇನ್ ಗದಗಿನ್ ತನ ಹೋಗಲ್ಲ, ಇಲ್ಲೇ ಸುತ್ತ ಮಾರುತಿ ನಗರ, ಲಕ್ಕಮ್ ನಗರ, ಗ್ಯಾತಿ ಬಾಟ್.
ಈಗ ನಮ್ಮ ಯೂಟ್ಯೂಬ್ ನೋಡ್ತಾರ, ಎಷ್ಟೋ ಜನ ಕೇಳ್ಬಿಡ್ತಾರ, ಎಮ್ಮೆ ಭಾಳ ಅದಾವ ಕೊಡ್ತಾರ? ಕೊಡ್ತೀರಾ?
ಹ್ಞೂ, ಕೊಟ್ಟಿರ್ತೀವ್ರಿ, ಎಮ್ಮೆ ಕೊಟ್ಟಿರ್ತೀನಿ.
ಎಮ್ಮೆ ಕೊಡ್ತೀರಿ? ಹ್ಮ್
ನಮಗ ಬಾಳ ಇತ್ತಿತ್ಲಾಗ ಕೊಡೋದಿಲ್ರಿ. ಈಗ ಒಂದ್ ಸ್ವಲ್ಪ ನಮಗೂ ಮಾಡೋದು ಸ್ವಲ್ಪ ಶಕ್ತಿ ಕಮ್ಮಿ ಆದಂಗ ಅನ್ಸಕತೈತಿ. ತಕ್ಕೊಂತ ಈಗ ಒಂದು ತೆಗ್ದೀವ್ರಿ, ಈಗ ಇನ್ನೂ ಒಂದು ಎರಡು ಒಂದ್ ತೆಗಿಯವನ ರೀ ಗಬ್ಬಾಗಿ ಸ್ವಲ್ಪ ಇದಾತಂದ್ರ.
ಹ್ಮ್ ಹ್ಮ್
ಯಾಕಂದ್ರ ಹೊಲದ್ದು ಮಾಡಿ ಇದನ್ನು ಮಾಡಾಕ್ ಬಾಳ ಸ್ವಲ್ಪ ಹುಡುಗರು ಸಣ್ಣ ಅದಾವ, ಮಾಡಕ್ ತ್ರಾಸ ಆಗತೈತಿ.
ಯಾರ ಎಮ್ಮೆ ಕೇರ್ ಕೊಡ್ತೀರಿ?
ಹಾ, ಒಂದ್ ಕೊಟ್ಟಿರ್ತೀನಿ ರೀ.
ಹ್ಮ್ ಒಟ್ಟು ವಿಶ್ವಾಸದ ಎಮ್ಮೆ ಕೊಡ್ತೀರಿ.
ಹಾ, ವಿಶ್ವಾಸದ ಕೊಟ್ಟಿರ್ತೀನಿ ರೀ.
ನೋಡ್ರಿ ಸ್ನೇಹಿತರೆ, ಇವರು ಗದಗ ಬೆಟಗೇರಿ ಮತ್ತು ಅಲ್ಲೇ ಇರುವಂತ ಒಂದು ನರಸಾಪುರ ಗ್ರಾಮದವರು. ಇವರು ಎಮ್ಮೆ ಸಾಕಾಣಿಕೆ ಮಾಡೋದು ಹಾಲಿಗಾಗಿ, ಜೊತೆಗೆ ಗೊಬ್ಬರ. ಇವರು ಸಗಣಿ ಗೊಬ್ಬರ ಒಂದು ತಿಂಗಳಿಗೆ ಒಂದು ಟ್ಯಾಕ್ಟ್ರಿ ಆದ್ರೆ ಆರರಿಂದ ಆರು, ಐದುವರೆಯಿಂದ ಆರು ಸಾವಿರ ರೀ.
ಹ್ಮ್
ಒಂದು ದಿನಕ್ಕೆ ಇವ್ರು ಎಂತಂದ್ರೆ ಎರಡೂವರೆ ಸಾವಿರದಿಂದ ಮೂರು ಸಾವಿರವರೆಗೆ ಹಾಲು ಮಾರಾಟ ಮಾಡ್ತಾರೆ. ತಿಂಗಳಿಗೆ ನಲ್ವತ್ತು ಸಾವಿರ ಅಂತಾರೆ. ಎಲ್ಲ ಸೇರ್ಸಿದ್ರೆ ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿ. ಎಮ್ಮೆ ಸಾಕಾಣಿಕೆ ಮಾಡೋದು ಸುಲಭ ಅಲ್ರಿ. ರೊಕ್ಕ ನೋಡಿದ್ರ ಅಷ್ಟು ಸರಳ, ಆದ್ರ ಬಹಳ ಕಷ್ಟ ಐತಿ.
ಸುಲಭ ಅಲ್ರಿ, ಕಷ್ಟ ಐತಿ.
ದನಕ್ಕಿನ ಕಡೆ ಆಗ್ಬೇಕಂತಾರ, ದ ದನ ಕಾಯುವ ಅಂತ ಅನ್ಸ್ಕೋಬೇಕಾಗತ್ತ.
ಹಾ, ದನಕ್ಕಿಂತ ಕಡಿ ಆಗದ ರೀ.
ಆದ್ರೆ ಏನ ಆಹಾರ ಮತ್ತು ಆದಾಯ ಐತಿ ಐತಿ ಅಂತ ಹೇಳ್ತಾರ.
ಹಾ, ನೆಮ್ಮದಿ ಆಕಾರ ಐತ್ರಿ, ನೆಮ್ಮದಿ ಐತಿ.
ಇವ್ರ ಮಾಹಿತಿ ನಿಮ್ಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ನಮಸ್ಕಾರ. ಎಷ್ಟ ತ್ರಾಸ ಆದ್ರೂ ಮಾಡ್ಕೊಂಡು ಹೋಗ್ತೀನಿ ನಾನು.
ಈ ಇಪ್ಪತ್ತು ಎಮ್ಮೆ ಅದಾವ್ರಿ?
ಹ್ಞೂ ರೀ.
ಏನ್ ಜಾಸ್ತಿ ಅದಾವ್ರಿ?
ಏ ಇಪ್ಪತ್ತು ಎಮ್ಮೆ ರೀ.
ಇಪ್ಪತ್ತು ಎಮ್ಮೆ.
ಹಾ, ಇವು ಮೃಗ ಮತ್ ಹೊಳ್ಳಿ ಅವು ಒಂದ್ ನಾಲ್ಕೈದು ತಳಿ ಕೂಡ್ಯಾವ್ರಿ ಅವು.
ಯಾವ ಯಾವ ತಳಿ ರೀ?
ನಾವು ಇಲ್ಲೇ ಇಂಜೆಕ್ಷನ್ ಮಾಡಿಸ್ತೀವಿ.
ಹ್ಮ್ ಹ್ಮ್
ಅವ್ರು ಯಾವ ಹಾಕತ ಹಾಕ್ತೀನಿ ಅಂತಾರ ಅವನ್ನ ಹಾಕಿಸ್ಕೊಂಡು ಹೋಗ್ಬಿಡ್ತೀವಿ ನಾವು.
ಹ್ಮ್ ಅದು ಇದ ಅಂತಲ್ಲ.
ಇದ ಅಂತ ಅಲ್ರಿ ಅವ್ರು.
ಮೊದ್ಲ ನಿಮ್ ತಾಗ ಎಷ್ಟಿದ್ವಿ ಎಮ್ಮೆ? ನಿಮೂ ಇಪ್ಪತ್ತು, ನಿಮ್ ತಮ್ಮನ ಇಪ್ಪತ್ತು.
ಹಾ, ಇಪ್ಪತ್ತು ನಾವು ಒಟ್ಟ ಕೂಡಿದ್ವಿ. ಈಗ ಒಂದ್ ನಾಲ್ಕು ವರ್ಷ ಬ್ಯಾರೆಗಿವಿ.
ಹಾನ್ ರೀ.
ಬ್ಯಾರೆಗಿನ ಮ್ಯಾಗ ಅವನು ಇಪ್ಪತ್ತರ ಮ್ಯಾಗ ಆಗ್ತಾವ, ಮತ್ತೆ
ಹತ್ತು ಇಪ್ಪತ್ತು ಅದಾವ್ರಿ, ನಿಮೂ ಇಪ್ಪತ್ತು.
ಇಪ್ಪತ್ತರ ಮೇಲೆ ಆಗ್ತಾವ.
ಹಾಂ
ನಾನು ಹೆಚ್ಚಿನ ಇದು ಮೊನ್ನೆ ಕೊಟ್ಟಿವ್ರಿ ಕರ ಮರಿ ಎಲ್ಲ ಕೊಟ್ಕೊಂತ ಬಂದು ಮತ್ ಕ್ವಾಣ ಪಾಣ ಮತ್ ದೊಡ್ಡವಾಗಿದ್ವು ಸ್ವಲ್ಪ ಕಾಡ್ಸು ಎಮ್ಮಿ ಅಂತ ಕೊಟ್ಟು ಬಿಡ್ತೀವಿ.
ಹಾಂ ಹಾಂ ರೀ. ಹಾಂ ಹಾಂ. ಒಂದು ಎಮ್ಮೆ ಹೆಂಗೆ ಕೊಟ್ರಿ?
ಮೊನ್ನೆ ಅರವತ್ತೇಳು ಸಾವಿರ ಐವತ್ತೇಳು ಸಾವಿರ ಕೊಟ್ಟಿವ್ರಿ ಒಂದ್ ಎಮ್ಮೆ ರೀ.
ಒಂದು ಎಮ್ಮೆ ರೀ. ಕೋಣ ರೀ?
ಕ್ವಾಣ ಇಪ್ಪತ್ತು ಸಾವಿರ. ಅವು ಮಾರ್ಕೆಟ್ ತಕ್ಕಂತೆ ಸಣ್ಣ ಇದ್ದಾಗ ನಾವು ಹಿಂಡದ್ ಬಿಟ್ಟು ಗುಟ್ಲೆ ಕೊಟ್ಟು ಬಿಡ್ತೀವಿ.
ಹ್ಮ್
ಹೋದ್ ಸರಿ ಒಂದು ನಲ್ವತ್ ಸಾವಿರ ರೂಪಾಯಿ ಕೊಟ್ಟಿದ್ದೆ ಒಂದ ಕೋಣನ.
ಹ್ಮ್
ಈ ಸತ ನಾಲ್ಕು ಕೋಣ ಕೂಡಿ ಅರವತ್ ಸಾವಿರ ಕೊಟ್ಟೆ. ಹಾಗಾರಿ ಯಾಕೆ ಸಣ್ಣ ಇದ್ದಾಗ ಕೊಟ್ಟಿದ್ವಿ.
ಯಾಕ್ರಿ? ಹಾಂ
ಹೋದ ವರ್ಷ ಹಲ್ಲು ಹಚ್ಚಿದ ಮ್ಯಾಗ ಕೊಟ್ಟಿದ್ದೆ.
ಹ್ಮ್
ಅದು ಒಂದ ಕೋಣ ನಲ್ವತ್ ಸಾವಿರ ಆಗಿತ್ರಿ, ನಲ್ವತ್ ಸಾವಿರ ಆಗಿತ್ತು.
ಒಂದ ಕೋಣ ನಲ್ವತ್ತು ಸಾವಿರ
ಈ ಸಣ್ಣ ಕೊಟ್ಟಿದ್ವಿ ಅಂದ್ರ ಕಡಿಮೆ ಆಗ್ತಾವ.
ಕಡಿಮೆ ಆಗ್ತೈತಿ.
ನಮಗ್ ಮಾಡಾಟ ಸ್ವಲ್ಪ ಕೆಲಸ ಕಡಿಮೆ ಆಗತ್ತ.
ಹ್ಮ್ ಹಾಂ, ನೀವು ನೋಡಿದ್ರ ಇಲ್ಲಿ ಒಂದು ಗಿಡದ ನೆರಳಿಗೆ ಅದ ಇದು ನೋಡ್ರಿ, ಇದು ಗದಗ ಈ ಕಡೆ ಹೋದ ಗದಗ ಬೆಟಗೇರಿ, ಈ ಕಡೆ ಹೋದ ರೋಣ. ಈ ರಸ್ತೆ ಮಧ್ಯದಲ್ಲಿ ನೀವು ಎಮ್ಮೆನ ಇಲ್ಲಿ ಬಿಟ್ಟಿರಿ. ಇವು ಈ ತರ ಸಾಕಾಣಿಕೆ ಮಾಡ್ಬೇಕಂದ್ರ ಒಬ್ಬೊಬ್ರು ಏನಂತಾರ, ಹೈಟೆಕ್ ಸೆಡ್ ಮಾಡಿರ್ತಾರ. ಆ ಸೆಡ್ನ್ಯಾಗ ನೈಸ್ ಅವನು ಕ್ಲೀನಾಗಿ ತೊಳಿತಾರ, ಇಟ್ಕೊಂತಾರ. ನೀವೇನಿಲ್ಲ.
ನಾವು ಅದನ್ನೇ ಹೇಳಿದ್ವಲ್ರಿ, ಹೊಲದ್ ಮೇಂಟೈನ್ ಮಾಡ್ಕೊಂಡು ಇದನ್ ಮಾಡ್ಬೇಕು. ಇಷ್ಟೊತ್ತನ ಮನ್ಯಾಗ ಇದ್ವು ಅವು, ಈಗ ಹಿಂಡ್ಕೊಂಡು ಎಲ್ಲಾ ಮಾಡಿ ಹೊರಗಡೆ ಬಿಟ್ಟು ಬಿಟ್ಟಿವ್ ನಾವು.
ಹ್ಮ್ ಹ್ಮ್
ಹೊಳ್ಳಿ ಮತ್ತೊಂದ್ ಎರಡ್ ಮೂರ್ ತಾಸು ನೆಳಿ ಮಕ್ಕೊಂತವು.
ಹ್ಮ್
ಹೊಳ್ಳಿ ಮತ್ ನಾ ಮೂರ್ ಮೂರ್ ಗಂಟೆಗ್ ಬಿಟ್ಟಿವ, ಮತ್ತೊಂದ್ ಎರಡ್ ತಾಸು ಅಡ್ಡಾಡ್ಸಿ ಮನಿ ಒಳಗ ಕಟ್ಕೊಂತೀನಿ ನಾನು.
ಮನೆ ಒಳಗಡೆ ಕಡೆ.
ಮನಿ ಒಳಗನ ಇಲ್ಲೇ ಈಗ ನೆಳ್ಳಿಗಿರ್ಲಿ ಅಂತಂದು ಏಕ ಮನಿ ಒಳಗಿತ್ತಂದ್ರ ನಮ್ಮ ಮನಿ ಒಯ್ತು ಇದೂನೇ ಐತಿ, ಶೆಡ್ಡುನ ಐತ್ರಿ.
ಹಾಂ ಹಾಂ ಹ್ಮ್ ಹಾಂ ಹಾಂ
ಅತಿ ಏಕ ಇದ್ವು ಅಂದ್ರ ದನ ಗಾಳಿ ಆಡೋದಿಲ್ಲಲ್ಲ, ತ್ರಾಸ ಆಗತ್ತ ಅನ್ನೋದಕ್ಕ ಎರಡ್ ಮೂರ್ ತಾಸು ಹೊರಗಿರ್ಲಿ ಅಂತಂದ್ ಗಾಳಿ ಕಟ್ಟಿರ್ತೀವಿ ಇಲ್ಲಿ.
ಹಾಂ ಹಾಂ ಹಾಂ
ಹೊಳ್ಳಿ ಇನ್ನೊಂದ್ ತಾಸು ನೀವು ಅಡ್ಡಾಡಿಸಿ ನೀರ್ ಕುಡಿಸಿ ಮತ್ ಹೊಳ್ಳಿ ಮನಿಗೆ ಒಯ್ದು ಬಿಡ್ತೀವಿ ನಾವು ಐದ್ ಗಂಟೆ ಅನ್ನೋತ್ತಿಗೆ ಮನಿ ಒಳಗ.
ಐದು ಗಂಟೆಗೆ ಹೋದ, ಐದು ಗಂಟೆಯಿಂದ ಹಾಲು ಹಿಂಡಕ್ಕೆ ಸ್ಟಾರ್ಟ್ ಮಾಡಿ.
ಹಾ, ಮನಿ ಹಾ ಚಲೋ ರೀ. ಏಳು ಗಂಟೆಗೆ ಚಲೋ ಮಾಡಿದ್ವಿ ಅಂದ್ರ ಹತ್ತು ಗಂಟೆ ತನಕ ಕುಡ್ದಾಗತ್ತಂದ್ ಯಾ ಒಂದ್ ತಾಸು.
ಹ್ಮ್ ಬರೀ ಹಾಲು ಹಿಂಡ.